ಸಂಘಟಕಾರರನ್ನ ರಾಜಕೀಯ ವ್ಯಕ್ತಿಗಳು ದುರುದ್ದೇಶಕ್ಕೋಸ್ಕರ ಬಳಸಿಕೊಳ್ಳುತ್ತಿದ್ದಾರೆ.
ಆದರೆ ಇತ್ತೀಚಿನ ದಿನಗಳಲ್ಲಿ ಕೆಲವು ಸಂಘಟನೆಗಳು, ಕೆಲವು ರಾಜಕೀಯದವರು ಅವ್ರನ್ನ ದಾರಿ ತಪ್ಪಿಸೋ ಕೆಲಸಗಳಾಗ್ತಾಯಿದೆ.
ಇಂದು ಹುಟ್ಟುಹಬ್ಬ ನೆಪ ಮಾತ್ರ ನಮ್ಮ ಹಳೆ ಸ್ನೇಹಿತರ ಸಮ್ಮಿಲನ.
ಈ ಒಂದು ದಿನ ಎಲ್ಲ ಸೇರ್ತೀವಿ ಹಳಬರೆಲ್ಲ, ಹಾಗಾಗಿ ಅದೇ ಒಂದು ಆಸ್ತಿ ಇದ್ದಾಗೆ ನಮ್ಗೆ, ಅದೇ ಒಂದು ಖುಷಿ.
ಸರ್ಕಾರಗಳು ಇಂದು ಹೆಚ್ಚಿನ ತೆರಿಗೆ ಹಾಕಿ ವ್ಯಕ್ತಿಗಳನ್ನ ಹಾಳು ಮಾಡುತ್ತಿದ್ದಾರೆ.
ಆಮೇಲೆ ನಿಮಗೇನಾಗುತ್ತೆ, ಟ್ಯಾಕ್ಸು ಸಿಕ್ಕಾಪಟ್ಟೆ ಟ್ಯಾಕ್ಸು, ದುಡಿಯೋನ್ ಮೇಲೆ ಟ್ಯಾಕ್ಸ್ ಹಾಕೋದು, ಅದು ತೊಗೊಂಡೋಗಿ ಯಾರಿಗೋ ಕೊಡೋದು. ಸೊ ನಾನು ಸಾಧನೆ ಮಾಡಿದೆ, ನೀವು ಸಾಧನೆ ಅದಲ್ಲ, ಎಲ್ಲ ಜನರು ಹಿತದೃಷ್ಟಿ ನೋಡಬೇಕಾಗಿದೆ.
ತತ್ವ ಸಿದ್ಧಾಂತದ ರಾಜಕೀಯ ಪಕ್ಷಗಳೇ ಇವತ್ತಿಗೆ ಇಲ್ಲ.
ಮತ್ತು ಅವತ್ತು ತತ್ವ ಸಿದ್ಧಾಂತ ಮೌಲ್ಯ ಆಧಾರಿತ ಮೇಲೆ ರಾಜಕೀಯ ಇತ್ತು. ಅದಾದಮೇಲೆ ಇಶ್ಯೂ ಬೇಸ್ಡ್ ಬಂತು. ಈಗಂತೂ ಸ್ಟ್ರಾಟಜಿ ರಾಜಕೀಯಗಳು, ಮಾರ್ಕೆಟಿಂಗ್ ರಾಜಕೀಯಗಳು, ಮತ್ತು ಬ ದ್ವೇಷದ ರಾಜಕೀಯಗಳು.
ನಾನು ವಿದ್ಯಾರ್ಥಿ ನಾಯಕರಿಂದ ಬೆಳೆದು ಬಂದವನು, ಬಂಗಾರಪ್ಪನವರ ಗರಡಿಯಲ್ಲಿ ಬೆಳೆದವನು.
ನಮ್ಮ ಹಿಂದೆ ನಮಗಿದ್ದಂಥ ಗುರುಗಳು, ನನಗೆ ಬಂಗಾರಪ್ಪನವರು ರಾಜಕೀಯದ ಗುರುಗಳು, ಮತ್ತು ಜೀವರಾಜ್ ಆಳ್ವ, ರಾಮಕೃಷ್ಣ ಹೆಗಡೆ, ಜೆ ಎಚ್ ಪಟೇಲು, ಸಿದ್ದರಾಮಯ್ಯ, ಇಂಥವ್ರ ಜೊತೆ ನಾವು ಇದ್ದಂಥವ್ರು. ಆವಾಗಿನ ರಾಜಕೀಯಕ್ಕೂ ಈಗಿನ ರಾಜಕೀಯಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ.
ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ನೂರು ವರ್ಷ ಇದೇ ಥರ ಅವರು ಸೇವೆ ಸ ಅಪಾರವಾಗಿ ಸೇವೆ ಸಲ್ಲಿಸಿದ್ದಾರೆ. ಇದೇ ಥರ ಅವರು ಕಂಟಿನ್ಯೂ ಮಾಡ್ಕೊಂಡು ಹೋಗಲಿ, ಚೆನ್ನಾಗಿರಲಿ.
ಇಲ್ಲ, ಇದು ಹುಟ್ಟುಹಬ್ಬ ಅನ್ನೋದಕ್ಕಿಂತ ನಮ್ಮ ಸ್ನೇಹಿತರೆಲ್ಲ ಪ್ರೀತಿಯಿಂದ ಒಂದು ಸುಮಾರು ಇಪ್ಪತ್ತೈದು ವರ್ಷನ ಆಚರಿಸ್ತಾ ಇರೋದು. ಈಗ ಇದೆಲ್ಲನೂ ಹೆಚ್ಚು ಕಡಿಮೆ ನಾನು ಬೇಡ್ರಪ್ಪ ಅಂದರೂ ಕೇಳಲ್ಲ ಅವರು. ಈಗ ಎಲ್ಲ ತಿಂಡಿ ಒಬ್ಬರು, ಊಟ ಒಬ್ಬರು ಅವರೇ ವಹಿಸ್ಕೊಂಡಿರುವಂಥದ್ದು. ಸೊ ಹಾಗಾಗಿ ಒಂದು ಅವ್ರ ಪ್ರೀತಿ ವಿಶ್ವಾಸಕ್ಕೆ ಮತ್ತು ನಾವು ಈ ಒಂದು ದಿನ ಎಲ್ಲ ಸೇರ್ತೀವಿ ಹಳಬರೆಲ್ಲ, ಹಾಗಾಗಿ ಅದೇ ಒಂದು ಆಸ್ತಿ ಇದ್ದಾಗೆ ನಮ್ಗೆ, ಅದೇ ಒಂದು ಖುಷಿ. ಹಾಗಾಗಿ ಈ ಹುಟ್ಟುಹಬ್ಬದ ದಿವಸ ಬಿಡಬಾರ್ದು ಅಂತೇಳಿ ಹುಡು ಎಲ್ಲ ಒತ್ತಾಯದಿಂದ ಇದು ಕಂಟಿನ್ಯೂ ಮಾಡ್ತಾಯಿದ್ದೀವಿ. ಸೊ ನಮಗೆ ಹಳಬರನ್ನ ನೋಡೋದೇ ಒಂದು ಭಾಗ್ಯ, ಪುಣ್ಯ. ಯಾಕೆಂದರೆ ಆಗ ಇದ್ದಂಥವ್ರು ನಿಜವಾಗ್ಲೂ ಕಲ್ಮಶವಾದ ಮನಸ್ಸುಗಳಿದ್ದದ್ದು. ಈಗಂತೂ ಸ್ವಲ್ಪ ಎಲ್ಲ ಕಲುಷಿತ ಆಗ್ಬಿಟ್ಟಿದೆ. ಈಗ ಸ್ವಲ್ಪ ನೀವು ದುಡ್ಡು ಕಾಸು ಅಂದರೆ ಸ್ವಲ್ಪ ಬೇರೆ ಥರ ಆಗ್ತಾಯಿದೆ. ಬಟ್ ಹಾಗಾಗೇ ಇಲ್ಲ. ಅದರಿಂದ ಆ ಹಳೆ ಸ್ನೇಹಿತರು ಇವತ್ತು ಸೇರೋದು ಅದೊಂದು ಖುಷಿ ತರತ್ತೆ ನಮಗೆ. ಹಾಗಾಗಿ ಈಗ ಇರತಕ್ಕಂಥ ಪರಿಸ್ಥಿತಿಯಲ್ಲಿ ನಮಗೆ ಇವತ್ತು ದೇಶ ಸ್ವಲ್ಪ ನಾವು ಯುವಕರು ಎಚ್ಚೆತ್ಕೋಬೇಕು. ಯಾಕೆ ನಾವೆಲ್ಲನೂ ಈಗ ಅರವತ್ತು ವರ್ಷ ದಾಟ್ತಾ ಇದ್ದೀವಿ. ನಾವೆಲ್ಲ ಇದ್ದಾಗ ವಿದ್ಯಾರ್ಥಿ ಹೋರಾಟ ಮತ್ತು ಯುವಕ ಶಕ್ತಿ ಸಂಘಟನೆಗಳು ಎಲ್ಲ ಚೆನ್ನಾಗಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಕೆಲವು ಸಂಘಟನೆಗಳು, ಕೆಲವು ರಾಜಕೀಯದವರು ಅವ್ರನ್ನ ದಾರಿ ತಪ್ಪಿಸೋ ಕೆಲಸಗಳಾಗ್ತಾಯಿದೆ. ಅಂದರೆ ನಾವು ಹಿಂದೂಗಳೇ, ನಮಗೂ ಹಿಂದೂ ಧರ್ಮ ಇದೆ, ನಮಗೂ ದೇವರಿದೆ. ಆದರೆ ಅದು ಒಂದೇ ಅಲ್ಲ, ಜನರ ಸಮಸ್ಯೆನೂ ನಾವು ನೋಡಬೇಕು. ಮತ್ತು ಯಾರೋ ಒಬ್ಬರೋ ಇಬ್ಬರೋ ಸ ಶ್ರೀಮಂತ ಆಗೋದು, ಬಡವರು. ಆಮೇಲೆ ನಿಮಗೇನಾಗುತ್ತೆ, ಟ್ಯಾಕ್ಸು ಸಿಕ್ಕಾಪಟ್ಟೆ ಟ್ಯಾಕ್ಸು, ದುಡಿಯೋನ್ ಮೇಲೆ ಟ್ಯಾಕ್ಸ್ ಹಾಕೋದು, ಅದು ತೊಗೊಂಡೋಗಿ ಯಾರಿಗೋ ಕೊಡೋದು. ಸೊ ನಾನು ಸಾಧನೆ ಮಾಡಿದೆ, ನೀವು ಸಾಧನೆ ಅದಲ್ಲ, ಎಲ್ಲ ಜನರ ಹಿತದೃಷ್ಟಿ ನೋಡಬೇಕಾಗಿದೆ. ಸೊ ಇವತ್ತು ಮದ್ ಮಾದ್ ಮಧ್ಯಮ ಕೈಗಾರಿಕೆ ಮತ್ತು ಸಣ್ಣ ಕೈಗಾರಿಕೆ ಅವ್ರ ಮೇಲೆ ಭಾರಿ ಹೊರೆ ಆಗಿ ಅವರೆಲ್ಲ ಮುಚ್ತಾ ಇದ್ದಾರೆ. ಸೊ ಅದರಿಂದ ನಮ್ಮ ಭಾರತ ದೇಶ ಜಿ ಡಿ ಪಿ ಚೆನ್ನಾಗಿದೆ, ಇನ್ನೊಂದು ಚೆನ್ನಾಗಿದೆ ಅಂದರೆ ನೀವು ಜಿ ಎಸ್ ಟಿ ಬ ಅದೇನು ವಿಧಿ ಇಲ್ಲದೆ ಕಟ್ಟಲೇಬೇಕು ಹದಿನೆಂಟು ಪರ್ಸೆಂಟ್. ಅದರಿಂದ ನೀವು ಅದನ್ನ ತೋರಿಸ್ಬಿಟ್ಟಿದ್ದೇನೆ, ಕೊರೋನಾಲ್ಲೂ ಮಾಫಿ ಮಾಡಲ್ಲ ಅವರು. ಸೊ ಹಾಗಾಗಿ ಅದು ನೀವು ತೋರಿಸ್ಬಿಟ್ಟು ದೇಶ ಚೆನ್ನಾಗಿದೆ ಅಂದರೆ ಆಗಲ್ಲ. ಇವತ್ತು ದೇಶ ಚೆನ್ನಾಗಿರ್ಬೇಕು ಅಂದರೆ ಪ್ರತಿಯೊಬ್ಬ ನಾಗರಿಕನೂ ಚೆನ್ನಾಗಿರಬೇಕು. ಮತ್ತು ಅವತ್ತು ತತ್ವ ಸಿದ್ಧಾಂತ ಮೌಲ್ಯ ಆಧಾರಿತ ಮೇಲೆ ರಾಜಕೀಯ ಇತ್ತು. ಅದಾದಮೇಲೆ ಇಶ್ಯೂ ಬೇಸ್ಡ್ ಬಂತು. ಈಗಂತೂ ಸ್ಟ್ರಾಟಜಿ ರಾಜಕೀಯಗಳು, ಮಾರ್ಕೆಟಿಂಗ್ ರಾಜಕೀಯಗಳು ಮತ್ತು ಬ ದ್ವೇಷದ ರಾಜಕೀಯಗಳು ಇದಾಗ್ತಾಯಿದೆ. ಇದಾಗಬಾರ್ದು. ಈ ನಮ್ಮ ದೇಶದಲ್ಲಿ ಎಲ್ಲರೂ, ನಮ್ಮ ಜನತೆ ಎಲ್ಲರೂ ಚೆನ್ನಾಗಿರಬೇಕು. ಹಾಗಾಗಿ ನಾವು ನಮ್ಮ ಹಿಂದೆ ನಮಗಿದ್ದಂಥ ಗುರುಗಳು, ನನಗೆ ಬಂಗಾರಪ್ಪನವರು ರಾಜಕೀಯದ ಗುರುಗಳು, ಮತ್ತು ಜೀವರಾಜ್ ಆಳ್ವ, ರಾಮಕೃಷ್ಣ ಹೆಗಡೆ, ಜೆ ಎಚ್ ಪಟೇಲು, ಸಿದ್ದರಾಮಯ್ಯ ಇಂಥವ್ರ ಜೊತೆ ನಾವು ಇದ್ದಂಥವ್ರು. ಆವಾಗಿನ ರಾಜಕೀಯಕ್ಕೂ ಈಗಿನ ರಾಜಕೀಯಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಅದರಿಂದ ನಮಗೀಗ ರಾಜಕೀಯ ಅಂದರೆ ಜನಗಳಿಗಿರಲಿ, ನಮಗೇ ಹೊಲ್ಸಾಗ್ತಾಯಿದೆ. ಹಾಗಾಗಿ ನಾವೇ ಸ್ವಲ್ಪ ದೂರ ಇದ್ದೀವಿ ಈಗ. ನೋಡೋಣ ಒಳ್ಳೆ ಕಾಲ ಬಂದರೆ ಅಂತ. ಹಾಗಾಗಿ ಒಳ್ಳೆ ಕಾಲ ಭಾರತಕ್ಕೆ ಬರಲಿ, ನಮ್ಮ ಕರ್ನಾಟಕ ಜನತೆ. ಅದರಲ್ಲೂ ನಮ್ಮ ಬೆಂಗಳೂರಂತೂ ಇತ್ತೀಚೆಗೆ ಭಾಳಷ್ಟು ಪಾಪ್ಯುಲೇಷನ್ನು ಮತ್ತು ಪೊಲ್ಯೂಷನ್ನು ಎಲ್ಲ ಆಗ್ತಾಯಿದೆ. ಅದರಿಂದ ಎಲ್ಲ ಸಮಸ್ಯೆಗಳು ಹಳಬರಿಗೆ ಭಾಳಷ್ಟು ಕಷ್ಟ ಆಗ್ತಾಯಿದೆ. ಅವರು ಭಾಳಷ್ಟು ಜನ ಬಂದು ಪ್ರಾಪರ್ಟಿ ತೊಗೊಳ್ಳೋದಾಗಲಿ ಇನ್ನೊಂದಾಗಲಿ ಭಾಳಷ್ಟು ಇದಾಗ್ತಾಯಿದೆ. ಹಾಗಾಗಿ ನಮಗೆ ಬೆಂಗಳೂರು ಸ್ವಲ್ಪ ಆದರೂ ಕಂಟ್ರೋಲ್ ಆಗಬೇಕು. ಹಿಂದೆ ರಾಮಕೃಷ್ಣಗಳವರಿದ್ದಾಗ ಸ್ಯಾಟಲೈಟ್ ಟೌನ್ ಸಿಸ್ಟಮ್ ಐಡಿಯಾ ಮಾಡಿದರು, ಅದು ಮಾಡಬೇಕು. ಮರಗಳೆಲ್ಲ ಕಡಿಮೆ ಆಗ್ತಾಯಿದೆ, ಮತ್ತು ನಮಗೆ ಬ ನೀರಿಲ್ಲ. ಮೊನ್ನೆ ಅಂತೂ ಈ ಸತಿ ಅಪಾರ್ಟ್ಮೆಂಟ್ಗಳಲ್ಲಂತೂ ನೀರು ಇಲ್ಲವೇ ಇಲ್ದಂಗೆ ಆಗೋಯ್ತು. ಅದರಿಂದ ಈ ಸಮಸ್ಯೆಗಳೆಲ್ಲ ಬಗೆಹರಿಬೇಕು. ನಮ್ಮ ಎಲ್ಲ ಜನತೆಯೂ ಸರ್ವೇ ಜನ ಸುಖಿನೋ ಭವಂತು ಅಂತ ಎಲ್ಲರೂ ಚೆನ್ನಾಗಿರಬೇಕು ಅಂತ ಬಯಸ್ತಾ, ಮುಂದಿನ ದಿನಗಳಲ್ಲಿ ಎಲ್ಲ ನಮ್ಮ ದೇಶ ಸಮೃದ್ಧಿಯಾಗಿರಲಿ, ಅಭಿವೃದ್ಧಿ ಆಗಲಿ ಅಂತ ಬಯಸ್ತಾ. ಒಳ್ಳೇದು ಮಾಡಿದ್ರೆ ಮಾಡಬೇಕು. ಅದರಲ್ಲೂ ಸ್ಯಾಟ್ಲೈಟ್ ಟೌನ್ ಮಾಡಿಸ್ಬೇಕು. ನೀವೆಲ್ಲ ಇಲ್ಲೇ ಜಾಸ್ತಿ ಆಗ್ತಾಯಿದ್ರೆ ನಿಮ್ಗೆ ಭಾಳ ಪ್ರಾಬ್ಲಮ್ ಆಗುತ್ತೆ. ಹಳಬರಿಗಂತೂ ಬೆಂಗಳೂರು ಇರೋಕ್ಕೆ ಕಷ್ಟ ಇವಾಗ ನೋಡಿ. ಈಗ ಒಂದೊಂದು ಸತಿ ಅಂತೂ ನಾವು ಇಲ್ಲಿಂದ ಮೈಸೂರಿಗೆ ಒಂದೂವರೆಲ್ಲಿ ಹೋಗ್ತೀವಿ. ನಾವು ಇಲ್ಲಿಂದ ಬರೀ ಹೆಬ್ಬಾಳ ಮೆಜೆಸ್ಟಿಕ್ ಹೋಗ್ಬೇಕಾದ್ರೆ ಒಂದೂವರೆ ಎರಡು ಅವರ್ ಆಗ್ತಾಯಿದೆ. ಹಾಗಾಗಿ ಈ ಸಮಸ್ಯೆಗಳೆಲ್ಲ ಹೋಗಬೇಕು ಅಂದರೆ ಸ್ವಲ್ಪ ಏನಾದರೂ ಕಂಟ್ರೋಲ್ ತರಬೇಕು. ಈಗ ನೋಡಿ, ಇಷ್ಟೆಲ್ಲ ಮೆಟ್ರೋ ಟ್ರೈನ್ ಆಗಿದೆ. ಏನಾದರೂ ಈಗೇನೋ ಸೋಮಣ್ಣವ್ರು ಹೇಳಿದ್ದಾರೆ ಸರ್ಕ್ಯುಲರ್ ಟ್ರೈನ್ ಮಾಡ್ತೀನಿ ಅಂತ.
ಅದಾದರೂ ಕೂಡ ಕಷ್ಟ, ಒಂದು ರೀತಿ ಒಳ್ಳೇದದು. ಅದಾದರೆ ಸ್ವಲ್ಪ ಆದರೂ ದೂರ ಹೋಗ್ತಾರೆ. ಈಗ ನಾವೇನಂದ್ರೆ ನನಗೆ ಸಿಕ್ಕಂಥ ಅವಕಾಶದಲ್ಲಿ ಕೆಲವರಿಗೆ ನಾವು ಸ್ವಲ್ಪ ಮಾಡಿದ್ದೀವಿ. ಈಗ ನಾವು ವಿದ್ಯಾರ್ಥಿ ನಾಯಕನಾಗಿರ್ಬೋದು ಅಥವಾ ಯುವ ನಾಯಕನಾಗಿರ್ಬೋದು, ಆಗ ಕೆಲವ್ರಿಗೆ ಅವಕಾಶ ಕೊಡಿ ಹಾಗೆ ಅಂತೇಳಿ ಅವ್ರು ನನ್ನಿಂದನೇ ಆದರೂ ನಾವು ಹೇಳಲಿಕ್ಕಾಗಲ್ಲ. ಅವರು ಅವರು ಶ್ರಮ ಇದೆ, ಅವರು ಅದೃಷ್ಟ ಇದೆ, ಬೆಳೆದಿದ್ದಾರೆ. ಇನ್ನು ಕೆಲವರು ನಾವು ಬೆಳೆಸಿರೋರೇ ನಮಗೆ ಬೆನ್ನಿಗೆ ಚೂರಿ ಹಾಕೋ ಕೆಲಸಗಳು ಮಾಡ್ತಾರೆ. ನಮ್ಮ ಏನೋ ಹಿತಶತ್ರುಗಳು ಅಂತಾರಲ್ಲ, ಆ ಥರದವ್ರು ಇದ್ದಾರೆ. ಇನ್ನು ಕೆಲವ್ರು ಪಾಪ ಬೆಳೆದ್ರು ನಮ್ಮ ಮೇಲೆ ಅಭಿಮಾನ ಇಟ್ಕೊಂಡಿದ್ದಾರೆ. ಸೊ ಯಾಕೆ ಬೆಳಿಬಾರ್ದು? ಈಗ ಯಾರೋ ಒಬ್ಬ ಬೆಳೆಯೋಕ್ಕೆ ಬದಲು ನಮ್ಮವರೇ ಬೆಳೆದ್ರೆ ನಮಗಿನ್ನೂ ಖುಷಿ. ಸೊ ನಮ್ಗೆ ಯಾರು ಬಂದರೂ ನಮಗೇನು ಆಗಲ್ಲ. ನಾವು ಯಾವುದೇ ಲೀಡ್ರು ನಮಗೆ ಪರಿಚಯ ಇದ್ದರೂ ನಾವು ಯಾರ ಹತ್ರ ಒಂದು ಸೈಟು ತೊಗೊಂಡಿಲ್ಲ. ನಮ್ಮ ಹತ್ರ ಇರೋ ಹುಡುಗರು ಆ ಥರದವರೇ ಇರೋರು. ನಮ್ಮ ಹತ್ರ ಯಾವುದು ಬಯಸಿ, ಯಾಕೆಂದರೆ ಏನೇ ನಮ್ಮ ಹತ್ರ ಪಡ್ಕೊಂಡ್ರು ಅವರೆಲ್ಲ ದೂರ ಆಗಿದ್ದಾರೆ. ನಾವು ಪಾಪ ಎಷ್ಟೋ ಹುಡುಗರು ಏನೂ ಮಾಡೋಕ್ಕಾಗಿಲ್ಲ, ಅವರೇ ನಮ್ಮ ಜೊತೆ ನಿಯತ್ತಾಗಿ ಅವರೇ ಕರ್ ಅವ್ರ ಹತ್ರ ಇಲ್ಲ ಹಣ ಅಂದರೂ ಖರ್ಚು ಮಾಡ್ಕೊಂಡು ಅವರೇ ನಮ್ಮ ಜೊತೆ ನಿಂತಿದ್ದಾರೆ. ಅದರಿಂದ ಮನುಷ್ಯನಿಗೆ ನಿಯತ್ತು ಅನ್ನೋದು ನಿಮಗೆ ಇವತ್ತು ಪ್ರಪಂಚದಲ್ಲಿ ನೀವು ಎಷ್ಟೇ ಆಸ್ತಿ ಗಳಿಸ್ಬೋದು, ಆದರೆ ಅದಕ್ಕಿಂತ ಒಳ್ಳೆ ಸ್ನೇಹಿತರು, ಒಳ್ಳೆ ಕುಟುಂಬ ಅಷ್ಟಿದ್ಬಿಟ್ರೆ ಸಾಕು.